ಪ್ರಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಬಿ ಎಯ ಮೂರನೇ ಸೆಮಿಸ್ಟರ್ನ ಅಭಿವೃದ್ಧಿ ಅರ್ಥಶಾಸ್ತ್ರದ ವಿಷಯದಲ್ಲಿ ಬಡತನದ ವಿಷವೃತ್ತ ಅನ್ನುವಂತಹ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಬಡತನ ನಮಗೆಲ್ಲ ಗೊತ್ತಿದೆ, ಅದೊಂದು ಆರ್ಥಿಕ ಸಾಮಾಜಿಕ ಬಹು ಆಯಾಮದ ಒಂದು ಸಮಸ್ಯೆ. ಬಡತನದ ವಿಷವೃತ್ತ ಅನ್ನುವಂತಹ ಕಲ್ಪನೆಯನ್ನು ಅರ್ಥಶಾಸ್ತ್ರಜ್ಞರು ಪ್ರತಿಪಾದಿಸಿದ್ದಾರೆ. ಈ ಬಡತನದ ವಿಷವೃತ್ತ ಅಂದರೆ ಏನು, ಅದು ಯಾವ ರೀತಿಯಲ್ಲಿ ರಚನೆಗೊಳ್ತಾ ಹೋಗುತ್ತೆ, ಅದನ್ನು ಹೇಗೆ ಪರಿಹರಿಸ್ಕೊಳ್ಬಹುದು ರಾಷ್ಟ್ರಗಳು ಅನ್ನೋದನ್ನು ಈ ಅವಧಿಯಲ್ಲಿ ನಾವು ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ಈ ಚಿತ್ರಗಳನ್ನು ಗಮನಿಸಿ. ಬಡತನದ ಮುಖಗಳನ್ನು ಈ ಚಿತ್ರಗಳು ಪ್ರದರ್ಶಿಸ್ತಿದ್ದಾವೆ. ಬಡತನ ಒಂದು ಭೀಕರವಾದಂತಹ ನಿಕೃಷ್ಟವಾದಂತಹ ಸ್ಥಿತಿಯಾಗಿರುತ್ತೆ. ಆಹಾರವಿಲ್ಲದ, ವಸತಿಯಿಲ್ಲದ, ಪೌಷ್ಟಿಕತೆ ಇಲ್ಲದ, ಅಭಾವ ಕೊರತೆಯನ್ನು ಎದುರಿಸುವಂತಹ ಸ್ಥಿತಿಯಾಗಿರುತ್ತೆ ಬಡತನ. ಇಂತಹ ಬಡತನದ ಸ್ಥಿತಿಯಲ್ಲಿ ನಾವು ಅಭಿವೃದ್ಧಿಯನ್ನು ಅಪೇಕ್ಷಿಸೋದು ತುಂಬಾ ಕಷ್ಟಕರ ಅಂತಲೇ ಹೇಳ್ಬೋದು. ಮತ್ತು ಅಭಿವೃದ್ಧಿಯ ಧ್ಯೇಯ ಗುರಿ ಏನು ಅಂದರೆ ರಾಷ್ಟ್ರದಿಂದ ಬಡತನವನ್ನು ಹೋಗಲಾಡಿಸಿ ಆ ರಾಷ್ಟ್ರದ ಜನರಿಗೆ ಉತ್ತಮ ಜೀವನ ಮಟ್ಟವನ್ನು ಒದಗಿಸ್ಕೊಡೋದು ಕೂಡ ಆಗಿರುತ್ತೆ. ಹಾಗಾಗಿ ಅಭಿವೃದ್ಧಿಯ ಗುರಿ, ಅಭಿವೃದ್ಧಿಯ ಧ್ಯೇಯ, ಅಭಿವೃದ್ಧಿಯ ಸಾಧನೆ ಬಡತನ ನಿರ್ಮೂಲವಾಗಿ ನಿರ್ಮೂಲನವಾಗಿದೆ. ಈ ದೃಷ್ಟಿಯಿಂದ ಬಡತನದ ವಿಷವೃತ್ತವನ್ನು ಅಧ್ಯಯನ ಮಾಡೋದು ಭಾಳ ಮುಖ್ಯ. ಬಡತನದ ವಿಷವೃತ್ತವನ್ನು ಪ್ರತಿಪಾದಿಸಿರೋದ್ರಲ್ಲಿ, ವ್ಯವಸ್ಥಿತವಾಗಿ ಈ ಕಲ್ಪನೆಯನ್ನು ಅಭಿವೃದ್ಧಿಪಡಿಸಿರೋದ್ರಲ್ಲಿ ಪ್ರೊಫೆಸರ್ ನರ್ಕ್ಸ್ ಭಾಳ ಪ್ರಮುಖರಾಗಿದ್ದಾರೆ. ಅವರ ಪ್ರಕಾರ ಬಡತನದ ವಿಷವೃತ್ತ ಅಂದರೆ ಏನು ಅಂದರೆ ಪರಸ್ಪರ ಕ್ರಿಯೆ ಪ್ರತಿಕ್ರಿಯೆಗಳ ಮೂಲಕ ಬಡ ದೇಶವೊಂದನ್ನು ಬಡತನದ ಸ್ಥಿತಿಯಲ್ಲಿಯೇ ಇಡುವಂತೆ ಕಾರ್ಯನಿರ್ವಹಿಸುವಂತಹ ಕೆಲವು ಒತ್ತಡಗಳ ಪುಂಜವೇ ವಿಷವೃತ್ತ.
ವಿದ್ಯಾರ್ಥಿಗಳೇ, ಈ ಒಂದು ವ್ಯಾಖ್ಯೆಯಲ್ಲಿ ಕೆಲವು ಪದಗಳನ್ನು ಹೈಲೈಟ್ ಮಾಡಲಾಗಿದೆ. ಆ ಪದಗಳನ್ನು ಗಮನಿಸಿ. ಬಡ ದೇಶ ಬಡತನದಲ್ಲಿಯೇ ನರಳುವಂತೆ ಮಾಡುವಂತಹ ಕೆಲವು ಶಕ್ತಿಗಳಿದ್ದಾವೆ. ಆ ಶಕ್ತಿಗಳ ಪರಸ್ಪರ ಕ್ರಿಯೆ ಪ್ರತಿಕ್ರಿಯೆಗಳಿಂದ ಒಂದು ಬಡ ರಾಷ್ಟ್ರ ಏನಾಗಿರುತ್ತೆ, ಅದು ಸದಾಕಾಲ ಬಡ ರಾಷ್ಟ್ರವಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಆ ಒತ್ತಡಗಳ ಪುಂಜವೇ ಬಡತನದ ವಿಷವೃತ್ತ ಅಂತೇಳಿ ಪ್ರೊಫೆಸರ್ ನರ್ಕ್ಸ್ ರವರು ಹೇಳ್ತಾರೆ, ರ್ಯಾಗ್ನರ್ ನರ್ಕ್ಸ್ ರವರು ಹೇಳ್ತಾರೆ. ಹಾಗಾಗಿ ಬಡತನದ ವಿಷವೃತ್ತವನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಈ ಚಿತ್ರವನ್ನು ಗಮನಿಸಿ. ಬಡತನದಿಂದ ಪ್ರಾರಂಭ ಆಗಿ ಬಡತನಕ್ಕೆ ಮುಗಿಯುತ್ತೆ. ಮತ್ತೆ ಬಡತನದಿಂದ ಬಡತನ, ಬಡತನದಿಂದ ಬಡತನ, ಇದು ಸಂಭವಿಸುವಂತಹ ಒಂದು ವೃತ್ತಾಕಾರದ ಚಲನೆಯೇ ಬಡತನದ ವಿಷವೃತ್ತ ಅಂತಲೇ ಹೇಳ್ಬೋದು. ಬಡತನದ ವಿಷವೃತ್ತವನ್ನು ನಾವಿನ್ನೂ ಚೆನ್ನಾಗಿ ಈ ರೇಖಾಚಿತ್ರದಿಂದ ಅರ್ಥ ಮಾಡ್ಕೋಬೋದು. ಈ ರೇಖಾಚಿತ್ರವನ್ನು ಗಮನಿಸಿ. ಬಡತನಕ್ಕೆ ಕಾರಣ ಬಡತನ. ಆ ರಾಷ್ಟ್ರದಲ್ಲಿ ಬಡತನ ಇದೆ ಅಂತಂದರೆ ಅದಕ್ಕೆ ಕಾರಣ ಏನು? ಬಡತನವೇ ಕಾರಣ. ಇದರಿಂದ ಏನಾಗುತ್ತೆ? ಬಡತನದ ಪರಿಣಾಮ ಬಡತನ, ಬಡತನಕ್ಕೆ ಕಾರಣ ಬಡತನ, ಬಡತನದ ಪರಿಣಾಮ ಬಡತನ. ಹಾಗಾಗಿ ಯಾವ ಕಡೆ ಸುತ್ತಾಕಿ ಬಂದರೂ ಕೂಡ ಅದರ ಕಾರಣ ಪರಿಣಾಮ ಬಡತನವೇ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ರಾಷ್ಟ್ರ ಬಡತನದಲ್ಲಿಯೇ ಬಡ ಪರಿಸ್ಥಿತಿಯಲ್ಲೇ ಇದ್ದರೆ ಅದರ ಮುಂದಿನ ಭವಿಷ್ಯ ಕೂಡ ಬಡತನವೇ ಆಗಿರುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬಹುದು. ನೋಡಿ, ಈ ಚಿತ್ರವನ್ನು ಗಮನಿಸಿ. ನಮ್ಮ ಹತ್ರ ತುಂಬ ದುಡ್ಡಿದ್ದರೆ, ನಮ್ಮ ಹತ್ರ ತುಂಬ ಆದಾಯ ಇದ್ದರೆ ನಾವೇನು ಮಾಡ್ಬೋದು? ನಾವು ಹೆಚ್ಚು ಆಹಾರವನ್ನು ಖರೀದಿ ಮಾಡ್ಬೋದು, ಹೆಚ್ಚು ಆಹಾರವನ್ನು ಅನುಭೋಗಿಸ್ಬೋದು. ನಮ್ಮ ಹತ್ರ ಹೆಚ್ಚು ಹಣ ಇದ್ದರೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡಿಬಹುದು. ನಮ್ಮ ಹತ್ರ ಒಳ್ಳೆ ದುಡ್ಡು ಸಾಕಷ್ಟು ಪ್ರಮಾಣದಲ್ಲಿ ಇದ್ದರೆ ಸಾಕಷ್ಟು ಆರೋಗ್ಯ ಸೌಕರ್ಯವನ್ನು ಕೂಡ ಪಡಿಬಹುದು. ನಮ್ಮ ಹತ್ರ ಹಣ ಆದಾಯ ಬಹಳಷ್ಟು ಇದ್ದರೆ ಸಕಲ ಸೌಕರ್ಯಗಳನ್ನು ಕೂಡ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ.
ಹಾಗೆ ಈ ಚಿತ್ರವನ್ನು ಗಮನಿಸಿ. ನಮ್ಮ ಹತ್ರ ಆದಾಯ ಕಡಿಮೆ ಆದರೆ ನಮಗೆ ಖರೀದಿ ಮಾಡುವಂತಹ ಆಹಾರದ ಪ್ರಮಾಣ ಕೂಡ ಏನಾಗುತ್ತೆ? ಕಡಿಮೆ ಆಗುತ್ತೆ. ಹಣ ಕಡಿಮೆ ಇದ್ದರೆ ನಮ್ಮ ಕೊಳ್ಳುವ ಸಾಮರ್ಥ್ಯ ಕೂಡ ಕಡಿಮೆ ಆಗುತ್ತೆ. ಹಣ ಕಡಿಮೆ ಆಗೋದ್ರಿಂದ ನಾವು ಒಳ್ಳೆಯ ವಿದ್ಯಾಭ್ಯಾಸ ಪಡೆಯೋದಕ್ಕಾಗೋದಿಲ್ಲ, ಆರೋಗ್ಯ ಸೌಕರ್ಯಗಳನ್ನು ಪಡೆಯೋದಕ್ಕಾಗೋದಿಲ್ಲ, ಅದೇ ರೀತಿ ಇತರೆ ಯಾವುದೇ ಸೌಕರ್ಯಗಳನ್ನು ಪಡೆಯೋದಕ್ಕೆ ನಮಗೆ ಶಕ್ತವಾಗಿರೋದಿಲ್ಲ. ಅಂದರೆ ಆದಾಯ ಕಡಿಮೆ ಇದ್ದಷ್ಟು ನಮ್ಮ ಕೊಳ್ಳುವ ಸಾಮರ್ಥ್ಯ, ನಮ್ಮ ಜೀವನ ಮಟ್ಟ ಕಡಿಮೆ ಇರುತ್ತೆ. ಅದೇ ಹಣ ಮತ್ತು ಆದಾಯದ ಪ್ರಮಾಣ ಹೆಚ್ಚಿದ್ರೆ ನಮ್ಮ ಕೊಳ್ಳುವ ಸಾಮರ್ಥ್ಯ ಹೆಚ್ಚಿರುತ್ತೆ, ನಮ್ಮ ಜೀವನ ಮಟ್ಟ ಕೂಡ ಉತ್ತಮವಾಗಿರುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಮುಂದಿನ ನಮ್ಮ ಅಧ್ಯಯನಕ್ಕೆ ಈ ಅಂಶಗಳು ಅಗತ್ಯವಾಗಿದೆ. ಈಗ ನಾವು ಬಡತನದ ವಿಷವೃತ್ತ ಅನ್ನೋದು ಹೇಗೆ ಸಂಭವಿಸುತ್ತೆ, ಅದಕ್ಕೆ ಕಾರಣಗಳೇನು ಅನ್ನೋದನ್ನು ಈ ರೇಖಾಚಿತ್ರದ ಸಹಾಯದೊಂದಿಗೆ ನಾವು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಮೊದಲನೇದಾಗಿ ಪೂರೈಕೆಯ ದೃಷ್ಟಿಕೋನದಿಂದ, ಅಂದರೆ ಉತ್ಪಾದನೆಯ ದೃಷ್ಟಿಯಿಂದ ಬಡತನ ಬಡತನವನ್ನು ಹೇಗೆ ನಿರ್ಮಿಸುತ್ತೆ ಅನ್ನೋದನ್ನು ನಾವೀಗ ಅಧ್ಯಯನ ಮಾಡೋಣ. ನೋಡಿ, ಒಂದು ರಾಷ್ಟ್ರ ಬಡ ರಾಷ್ಟ್ರ ಆಗಿದ್ದಾಗ ಅದರ ಆದಾಯ ಏನಾಗಿರುತ್ತೆ? ಕಡಿಮೆ ಇರುತ್ತೆ. ಅಂದರೆ ಅದರ ರಾಷ್ಟ್ರೀಯ ಆದಾಯ ಕಡಿಮೆ ಇರುತ್ತೆ. ಯಾಕೆ ಅಂದರೆ ಅದು ಒಂದು ಬಡ ರಾಷ್ಟ್ರ. ಆ ರಾಷ್ಟ್ರದ ರಾಷ್ಟ್ರೀಯ ಆದಾಯ ಕಡಿಮೆ ಇರೋದ್ರಿಂದ ಅದರ ಉಳಿತಾಯದ ಪ್ರಮಾಣ ಕಡಿಮೆ ಇರುತ್ತೆ. ಯಾಕೆ ಅಂದರೆ ಬರುವಂಥ ಆದಾಯವನ್ನೆಲ್ಲ ನಾವು ಅನುಭೋಗಕ್ಕಾಗಿ ಖರ್ಚು ಮಾಡಬೇಕಾಗುತ್ತೆ. ದೈನಂದಿನ ಜೀವನವನ್ನು ನಿರ್ವಹಣೆ ಮಾಡೋದಕ್ಕೆ ಬೇಕಾಗುವಂತಹ ಖರ್ಚುಗಳನ್ನು ಮಾಡಲೇಬೇಕಾಗಿರುತ್ತೆ. ಹಾಗಾಗಿ ಖರ್ಚುಗಳು ಅಧಿಕವಾಗೋದ್ರಿಂದ ಆದಾಯದಲ್ಲಿ ಉಳಿತಾಯ ಮಾಡೋದು ಭಾಳ ಕಷ್ಟಕರವಾಗುತ್ತೆ. ಹಾಗಾಗಿ ರಾಷ್ಟ್ರದಲ್ಲಿ ಉಳಿತಾಯದ ಪ್ರಮಾಣ ಕಡಿಮೆ ಇರುತ್ತೆ. ಯಾವಾಗ ರಾಷ್ಟ್ರದಲ್ಲಿ ಉಳಿತಾಯದ ಪ್ರಮಾಣ ಕಡಿಮೆ ಆಗುತ್ತೋ ಅದು ಬಂಡವಾಳ ಸಂಚಯವನ್ನು ಕಡಿತಗೊಳಿಸುತ್ತೆ. ಬಂಡವಾಳ ಸಂಚಯನ ರಾಷ್ಟ್ರದ ಆರ್ಥಿಕ ಪ್ರಗತಿಗೆ ಭಾಳ ಮುಖ್ಯ. ರಾಷ್ಟ್ರದಲ್ಲಿ ಮಾನವ ನಿರ್ಮಿತ ಬಂಡವಾಳ ಸರಕುಗಳನ್ನು ಹೆಚ್ಚಿಸುವಂತಹ ಪ್ರಕ್ರಿಯೆ ಬಂಡವಾಳ ಸಂಚಯನವಾಗಿರುತ್ತೆ. ಆದರೆ ರಾಷ್ಟ್ರದಲ್ಲಿ ಉಳಿತಾಯ ಇಲ್ದಿರೋದ್ರಿಂದ ಬಂಡವಾಳ ಸಂಚಯವನ್ನು ಮಾಡೋದಕ್ಕೆ, ಬಂಡವಾಳ ಸಂಗ್ರಹವನ್ನು ಹೆಚ್ಚು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಆ ರಾಷ್ಟ್ರದಲ್ಲಿ ಬಂಡವಾಳ ಸಂಚಯನ ಕಡಿಮೆ ಆಗುತ್ತೆ. ಯಾಕೆ ಅಂದರೆ ಆ ರಾಷ್ಟ್ರದ ಉಳಿತಾಯದ ಪ್ರಮಾಣ ಕಡಿಮೆ ಇರುತ್ತೆ.
ಬಂಡವಾಳದ ಸಂಚಯನ ಕಡಿಮೆ ಆದರೆ ಆ ರಾಷ್ಟ್ರದಲ್ಲಿ ಆಗುವಂತಹ ಹೂಡಿಕೆ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಕೃಷಿ, ಕೈಗಾರಿಕೆ, ಸೇವಾ ವಲಯ ಇರ್ಬೋದು, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಇರ್ಬೋದು, ಅಂತಹ ಕ್ಷೇತ್ರಗಳ ಕಡೆ ಹೂಡಿಕೆ ಮಾಡುವಂತಹ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ಹೂಡಿಕೆ ಕಡಿಮೆ ಆಗುತ್ತೋ ಆ ಕ್ಷೇತ್ರಗಳಲ್ಲಿ ಉತ್ಪಾದನೆಯ ಪ್ರಮಾಣ ಏನಾಗುತ್ತೆ? ಕಡಿಮೆ ಆಗುತ್ತೆ. ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಉತ್ಪಾದನೆ ಮಾಡಲಿಲ್ಲ ಅಂತಂದರೆ ಆ ರಾಷ್ಟ್ರದಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಉದ್ಯೋಗಗಳು ಸೃಷ್ಟಿ ಆಗಲಿಲ್ಲ ಅಂದರೆ ಮತ್ತೆ ಆದಾಯ ಸೃಷ್ಟಿಯಾಗೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಆದಾಯ ಇಲ್ಲ ಅಂತಂದರೆ ಆ ವ್ಯಕ್ತಿ, ಆ ಕುಟುಂಬ, ಆ ರಾಷ್ಟ್ರ ಬಡತನದ ಸ್ಥಿತಿಯಲ್ಲಿಯೇ ಬಾಳಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಇದು ಅಂತ್ಯ ಅಲ್ಲ, ಮತ್ತೆ ಬಡತನ ಅಲ್ಪ ಆದಾಯಕ್ಕೆ ಕಾರಣ ಆಗುತ್ತೆ. ಅಲ್ಪ ಆದಾಯ ಉಳಿತಾಯವನ್ನು ಕಡಿತಗೊಳಿಸುತ್ತೆ. ಅಲ್ ಉಳಿತಾಯದ ಕಡಿತ ಬಂಡವಾಳ ಸಂಚಯವನ್ನು ಬಾಧಿಸುತ್ತೆ. ಬಂಡವಾಳ ಸಂಚಯನ ಕಡಿಮೆ ಆಗೋದ್ರಿಂದ ಉತ್ಪಾದನೆ ಕೂಡ ಕಡಿಮೆ ಆಗುತ್ತೆ, ಉದ್ಯೋಗದ ಸೃಷ್ಟಿ ಆಗೋದಿಲ್ಲ. ಹೀಗೆ ಬಡತನ ಅಂತ್ಯನೂ ಇರಲ್ಲ, ಅಂತ್ಯವಿಲ್ಲದೆ ಚಲಿಸ್ತಾನೆ ಇರುತ್ತೆ. ಈ ರೀತಿ ಒಂದೊಂದು ಶಕ್ತಿಗಳು, ಒಂದೊಂದು ಒತ್ತಡಗಳು ಪರಸ್ಪರ ಪ್ರತಿಕ್ರಿಯೆಗಳನ್ನು, ಕ್ರಿಯೆಗಳನ್ನು ಮಾಡ್ಕೊತಾ ಹೋಗೋದ್ರಿಂದ, ಕಾರ್ಯಾಚರಣೆಗೊಳ್ಳೋದ್ರಿಂದ ಒಂದು ಬಡ ರಾಷ್ಟ್ರ ಬಡ ರಾಷ್ಟ್ರವಾಗಿಯೇ ಉಳಿಯುತ್ತೆ ಅಂತಲೇ ಹೇಳ್ಬೋದು. ನಂತರ ನಾವು ಬಡತನದ ವಿಷವೃತ್ತವನ್ನು ಬೇಡಿಕೆಯ ದೃಷ್ಟಿಕೋನದಿಂದ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಬೇಡಿಕೆಯ ದೃಷ್ಟಿಕೋನ ಅಂತಂದರೆ ಅನುಭೋಗಿಯ ದೃಷ್ಟಿಕೋನದಿಂದ, ಅನುಭೋಗಿಯ ಭಾಗದಿಂದ ಯಾವ ರೀತಿ ಒಂದು ರಾಷ್ಟ್ರ ಬಡ ರಾಷ್ಟ್ರವಾಗಿ ಉಳಿಬಹುದು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಬಡತನದಲ್ಲಿ ಇರುವಂತಹ ರಾಷ್ಟ್ರದಲ್ಲಿ ಆ ರಾಷ್ಟ್ರದ ಜನರಲ್ಲಿ ಆದಾಯ ಏನಿರುತ್ತೆ? ಕಡಿಮೆ ಇರುತ್ತೆ. ಆದಾಯ ಕಡಿಮೆ ಇರೋದ್ರಿಂದ ಜನರು ಬೇಡಿಕೆಯನ್ನು ಉಂಟು ಮಾಡೋದಿಲ್ಲ. ಜನರಲ್ಲಿ ಹೆಚ್ಚುಕೊಳ್ಳುವಂತಹ ಪ್ರವೃತ್ತಿ ಕಡಿಮೆ ಆಗುತ್ತೆ. ಯಾವಾಗ ಜನರು ಹೆಚ್ಚುಕೊಳ್ಳೋದಿಲ್ವೋ ಆಗ ಬೇಡಿಕೆಯ ಪ್ರಮಾಣ ಏನಾಗುತ್ತೆ? ಕಡಿಮೆ ಆಗುತ್ತೆ. ಆದಾಯ ಹೆಚ್ಚಿದರೆ ಬೇಡಿಕೆ ಅಧಿಕವಾಗ್ತಿತ್ತು, ಯಾಕಂದರೆ ಖರ್ಚು ಮಾಡುವಂತಹ ಪ್ರವೃತ್ತಿ ಹೆಚ್ಚಾಗ್ತಿತ್ತು. ಆದರೆ ಇಲ್ಲಿ ಆದಾಯ ಕಡಿಮೆ ಇಡೋ ಇರೋದ್ರಿಂದ ಬೇಡಿಕೆಯ ಪ್ರಮಾಣ ಏನಾಗುತ್ತೆ? ಕಡಿಮೆ ಆಗುತ್ತೆ.
ಯಾವಾಗ ಬೇಡಿಕೆ ಕಮ್ಮಿ ಆಗುತ್ತೋ ಅಂತಹ ಸಮಯದಲ್ಲಿ ರಾಷ್ಟ್ರದಲ್ಲಿ ಬಂಡವಾಳ ಸಂಚಯನ ಕೂಡ ಕಡಿಮೆ ಆಗುತ್ತೆ. ರಾಷ್ಟ್ರದಲ್ಲಿ ಯಾವ ಸರಕಿಗೆ ಬೇಡಿಕೆ ಇಲ್ವೋ ಅಂತಹ ಸರಕಿನ ಉತ್ಪಾದನೆಗೆ ಹೂಡಿಕೆಯನ್ನು ಹೂಡೋದಕ್ಕೆ ಸಾಧ್ಯ ಇಲ್ಲ. ಅಂಥ ಸರಕನ್ನು ಉತ್ಪಾದನೆ ಮಾಡುವಂತಹ ಯಾವುದೇ ಕ್ಷೇತ್ರಗಳಲ್ಲಿ ಹೂಡಿಕೆಯನ್ನು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆಗ ಅಂತಹ ವಸ್ತುಗಳ ಉತ್ಪಾದನೆ ಏನಾಗುತ್ತೆ? ಕಡಿಮೆ ಆಗುತ್ತೆ. ಆ ಸರಕುಗಳ ಉತ್ಪಾದನೆ ಕಮ್ಮಿ ಆಗೋದ್ರಿಂದ ಆ ಸರಕುಗಳೆಲ್ಲ ಉತ್ಪಾದನೆಯಲ್ಲಿ ಸೃಷ್ಟಿಸಬಹುದಾದಂತಹ ಉದ್ಯೋಗದ ಪ್ರಮಾಣ ಕೂಡ ಏನಾಗುತ್ತೆ? ಕಡಿಮೆ ಆಗುತ್ತೆ. ಯಾವಾಗ ಉದ್ಯೋಗ ಇರೋದಿಲ್ವೋ ಅವರಿಗೆ ಆದಾಯ ಕೂಡ ಇರೋದಿಲ್ಲ. ಅವ್ರಿಗೆ ಮತ್ತೆ ಆದಾಯ ಇಲ್ಲ ಅಂತಂದರೆ ಅವರು ಮತ್ತೆ ಹೆಚ್ಚು ಕೊಳ್ಳುವಂತಹ ಸಾಮರ್ಥ್ಯವನ್ನು ಹೊಂದಿರೋದಿಲ್ಲ. ಹಾಗಾಗಿ ಅವರ ಬೇಡಿಕೆ ಏನಾಗುತ್ತೆ? ಕಡಿತಗೊಳ್ತಾ ಹೋಗುತ್ತೆ. ಈ ರೀತಿ ಬಡತನ ಬೇಡಿಕೆಯನ್ನು ಕಡಿತಗೊಳಿಸುತ್ತೆ, ಬೇಡಿಕೆ ಹೂಡಿಕೆಯನ್ನು ಕಡಿತಗೊಳಿಸುತ್ತೆ, ಹೂಡಿಕೆ ಉತ್ಪಾದನೆ ಉದ್ಯೋಗವನ್ನು ಕಡಿತಗೊಳಿಸುವ ಮೂಲಕ ಆ ರಾಷ್ಟ್ರ ಬಡ ರಾಷ್ಟ್ರವಾಗಿಯೇ ಉಳಿಯುವಂತೆ ಮಾಡುತ್ತೆ. ಬಡತನದ ವಿಷವೃತ್ತಕ್ಕೆ ಕಾರಣವಾಗುವಂತಹ ಅಂಶಗಳು ತುಂಬಾ ಪ್ರಬಲಶಾಲಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರಬಲಶಾಲಿಯಾಗಿರುವಂತಹ ಒತ್ತಡಗಳ ಶಕ್ತಿ ಒಂದು ರಾಷ್ಟ್ರ ಬಡ ರಾಷ್ಟ್ರವಾಗಿಯೇ ಉಳಿಯುವಂತೆ ಮಾಡುವಂತಹ ಸಾಮರ್ಥ್ಯ ಇರುತ್ತೆ ಅಂತ ಹೇಳ್ಬೋದು. ಬಡತನದ ವಿಷವೃತ್ತ ಆಗೋದಕ್ಕೆ ಕಾರಣ ಏನು ಅಂತ ನರ್ಕ್ಸ್ರವರು ವಿಶ್ಲೇಷಣೆ ಮಾಡ್ತಾರೆ. ಅವರ ಪ್ರಕಾರ ಬಡತನದ ವಿಷವರ್ತುಲಕ್ಕೆ ಪ್ರಮುಖ ಕಾರಣ ಅಂದರೆ ಬಂಡವಾಳ ಸಂಚಯನದ ಕೊರತೆಯೇ ಪ್ರಮುಖ ಕಾರಣ ಅಂತೇಳಿ ಹೇಳ್ತಾರೆ. ರಾಷ್ಟ್ರದಲ್ಲಿ ಬಂಡವಾಳ ಸಂಚಯನ, ಬಂಡವಾಳ ಶೇಖರಣೆ, ಮಾನವ ನಿರ್ಮಿತ ಬಂಡವಾಳ ಸರಕುಗಳ ಪ್ರಮಾಣ ಕಡಿಮೆ ಇರೋದೇ ಪ್ರಮುಖ ಕಾರಣ ಅಂತೇಳಿ ಹೇಳ್ತಾರೆ. ಹಾಗಾದರೆ ಬಡತನದ ವಿಷವೃತ್ತವನ್ನು ಮುರಿಬೇಕು ಅಂತಂದರೆ ರ್ಯಾಗ್ನರ್ ನರ್ಕ್ಸ್ರವರ ಪ್ರಕಾರ ಏನು ಅವಶ್ಯಕ ಅಂತಂದರೆ ಬೃಹತ್ ಪ್ರಮಾಣದ ಬಂಡವಾಳ ಹೂಡಿಕೆ. ರಾಷ್ಟ್ರದಲ್ಲಿ ಬೃಹತ್ ಪ್ರಮಾಣದ ಬಂಡವಾಳದ ಹೂಡಿಕೆಯನ್ನು ಆರ್ಥಿಕತೆಯಲ್ಲಿ ಮಾಡಿದಾಗ ಈ ಬಡತನದ ವಿಷವರ್ತುಲವನ್ನು ಹೊಡೆಯೋದಕ್ಕೆ ಸಾಧ್ಯ ಆಗುತ್ತೆ, ಮುರಿಯೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ರ್ಯಾಗ್ನರ್ ನಕ್ಸ್ ನರ್ಕ್ಸ್ರವರು ಅಭಿಪ್ರಾಯವನ್ನು ಪಡ್ತಾರೆ. ಹಾಗಾದರೆ ಈ ಬೃಹತ್ ಬಂಡವಾಳ ಹೂಡಿಕೆ ಹೇಗೆ ಬಡತನದ ವಿಷವೃತ್ತವನ್ನು ಮುರಿಯುತ್ತೆ ಅನ್ನೋದು ತಿಳ್ಕೊಳ್ಳೋದು ಅವಶ್ಯಕ. ಹಾಗಾಗಿ ನಾವೀಗ ಆ ಅಂಶವನ್ನು ತಿಳ್ಕೊಳ್ಳೋಣ.
ನೋಡಿ, ಈ ಒಂದು ವಿಶ್ಲೇಷಣೆಯಲ್ಲಿ ಬಡತನದ ವಿಷವೃತ್ತವನ್ನು ಯಾವ ರೀತಿ ಹೂಡಿಕೆ ಅನ್ನೋದು ಮುರಿಬಲ್ಲಂಥದ್ದು ಅನ್ನೋದನ್ನು ತೋರಿಸಲಾಗಿದೆ. ರಾಷ್ಟ್ರದಲ್ಲಿ ಉಳಿತಾಯವನ್ನು ಹೆಚ್ಚು ಮಾಡುವ ಮೂಲಕ ಅಥವಾ ವಿದೇಶಿ ಬಂಡವಾಳವನ್ನು ತೊಡಗಿಸುವುದರ ಮೂಲಕ ರಾಷ್ಟ್ರದ ಆರ್ಥಿಕತೆಯಲ್ಲಿ ಹೆಚ್ಚು ಹೂಡಿಕೆಯನ್ನು ಮಾಡಿದಾಗ ಆ ಹೂಡಿಕೆ ರಾಷ್ಟ್ರದಲ್ಲಿ ಉತ್ಪಾದನೆಯನ್ನು ಹೆಚ್ಚಿಸುತ್ತೆ. ಅಂದರೆ ಕೃಷಿ, ಕೈಗಾರಿಕೆ, ಸೇವಾ ವಲಯಗಳು ಅಭಿವೃದ್ಧಿಯನ್ನು ಹೊಂದಿ ಹೆಚ್ಚು ಉತ್ಪಾದನೆಗೆ ಕಾರಣ ಆಗುತ್ತೆ. ಹೆಚ್ಚು ಉತ್ಪಾದನೆ ಅಂತಂದರೆ ಅಲ್ಲಿ ಉದ್ಯೋಗಗಳು ಏನಾಗುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಸೃಷ್ಟಿಯಾಗುತ್ತೆ. ಉದ್ಯೋಗಗಳು ಹೆಚ್ಚಿನ ಪ್ರಮಾಣದಲ್ಲಿ ಸೃಷ್ಟಿಯಾದಾಗ ಅವ್ರಿಗೆ ದುಡಿದರ ದುಡಿದುವುದರ ಪ ಪ್ರತಿಫಲವಾಗಿ ಆದಾಯವನ್ನು ಕೊಡಬೇಕಾಗುತ್ತೆ. ಹಾಗಾಗಿ ಹೆಚ್ಚು ಉದ್ಯೋಗ ಆರ್ಥಿಕತೆಯಲ್ಲಿ ಹೆಚ್ಚು ಆದಾಯವನ್ನು ಸೃಷ್ಟಿ ಮಾಡುತ್ತೆ. ಜನರ ಆದಾಯ ಹೆಚ್ಚಾದಾಗ ಅವರ ಬೇಡಿಕೆ, ಅವರ ಕೊಂಡುಕೊಳ್ಳುವಂತಹ ಪ್ರಮಾಣ ಏನಾಗುತ್ತೆ, ಹೆಚ್ಚಾಗುತ್ತೆ. ಅವರು ಪ್ರಮ್ ಹೆಚ್ಚು ಬೇಡಿಕೆಯನ್ನು ಉಂಟು ಮಾಡಿದಾಗ ರಾಷ್ಟ್ರದಲ್ಲಿ ಆ ಸರಕುಗಳ ಉತ್ಪಾದನೆಗೆ ಮಾಡುವಂತಹ ಹೂಡಿಕೆ ಪ್ರಮಾಣ ಏನಾಗುತ್ತೆ, ಹೆಚ್ಚಾಗುತ್ತೆ. ಜೊತೆಯಲ್ಲಿ ಜನರ ಉಳಿತಾಯ ಪ್ರವೃತ್ತಿಯನ್ನು ಹೆಚ್ಚಾಗುತ್ತೆ. ಯಾಕಂದರೆ ಆದಾಯ ಹೆಚ್ಚಾಗುತ್ತೆ, ಬೇಡಿಕೆ ಅನುಭೋಗದ ವೆಚ್ಚ ಮಾಡಿದ ನಂತರ ಕೂಡ ಆದಾಯದಲ್ಲಿ ಮಿಗುತೆ ಉಂಟಾಗೋದ್ರಿಂದ ಅವರು ಉಳಿತಾಯ ಮಾಡೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ರಾಷ್ಟ್ರದಲ್ಲಿ ಬೇಡಿಕೆ ಮತ್ತು ಉಳಿತಾಯದ ಪ್ರಮಾಣಗಳು ಹೆಚ್ಚಾದಾಗ ಇದು ಸ್ವಯಂಚಾಲಿತವಾಗಿ ಅಧಿಕ ಬಂಡವಾಳ ಸಂಚಯನಕ್ಕೆ ಕಾರಣವಾಗುತ್ತೆ. ಯಾವಾಗ ರಾಷ್ಟ್ರದಲ್ಲಿ ಅಧಿಕ ಬಂಡವಾಳ ಸಂಚಯನ ಆಗುತ್ತೋ ಅದು ಆಟೋಮೆಟಿಕಲಿ ಹೂಡಿಕೆಯನ್ನು ಏನು ಮಾಡುತ್ತೆ, ಪ್ರೇರೇಪಿಸುತ್ತೆ, ಹೂಡಿಕೆಯ ಪ್ರಮಾಣವನ್ನು ಹೆಚ್ಚಿಸುತ್ತೆ. ಮತ್ತು ಹೊಸ ಹೂಡಿಕೆಗಳಾಗುತ್ತೆ, ಹೊಸ ಉತ್ಪಾದನೆ ಆಗುತ್ತೆ, ಹೊಸ ಉದ್ಯೋಗ ನಿರ್ಮಾಣ ಆಗುತ್ತೆ, ಹೊಸ ಆದಾಯ ಸೃಷ್ಟಿಯಾಗುತ್ತೆ, ಬೇಡಿಕೆ ಮತ್ತು ಉಳಿತಾಯಗಳು ಮತ್ತೆ ಹೆಚ್ಚಾಗುತ್ತೆ, ಮತ್ತೆ ಬಂಡವಾಳ ಸಂಚಯನವಾಗಿ ಮತ್ತೆ ಹೂಡಿಕೆಯನ್ನು ಹೆಚ್ಚಿಸುತ್ತೆ. ಈ ಒಂದು ಉತ್ತೇಜನಕಾರಿ ಪ್ರತಿಕ್ರಿಯೆಗಳು ವೃತ್ತಾಕಾರದಲ್ಲಿ ಚಲಿಸಿ ಆರ್ಥಿಕ ಚಟುವಟಿಕೆಗಳನ್ನು ಉತ್ತೇಜನಗೊಳಿಸೋದ್ರಿಂದ ಬಡತನದ ವಿಷವೃತ್ತವನ್ನು, ಅಲ್ಪ ಆದಾಯ, ಅಲ್ಪ ಉಳಿತಾಯ, ಅಲ್ಪ ಬೇಡಿಕೆಯನ್ನು ಕಡಿತಗೊಳಿಸಿ ತೊಡೆದಾಕಿ ಅಧಿಕ ಆದಾಯ, ಅಧಿಕ ಬೇಡಿಕೆ, ಅಧಿಕ ಉಳಿತಾಯ, ಅಧಿಕ ಹೂಡಿಕೆಗಳನ್ನು ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಂತಲೇ ಹೇಳ್ಬೋದು. ಹೀಗೆ ರಾಷ್ಟ್ರದಲ್ಲಿ ಬಡತನದ ಪರಿಸ್ಥಿತಿಯನ್ನು ಹೋಗಲಾಡಿಸಬಹುದು ಅಂತೇಳಿ ಅರ್ಥಶಾಸ್ತ್ರಜ್ಞರು ಅಭಿಪ್ರಾಯ ಪಡ್ತಾರೆ.
ಹಾಗಾಗಿ ನಾವು ಅರ್ಥಶಾಸ್ತ್ರದ ವಿದ್ಯಾರ್ಥಿಗಳಾಗಿ ಬಡತನವನ್ನು ಹೋಗಲಾಡಿಸ್ಬೇಕು, ಉದ್ಯೋಗವನ್ನು ಸೃಷ್ಟಿಸಬೇಕು, ಹೆಚ್ಚು ಉತ್ಪಾದನೆಯನ್ನು ಮಾಡಬೇಕು ಅಂದರೆ ರಾಷ್ಟ್ರದಲ್ಲಿ ಯಾವೆಲ್ಲ ಅಂಶಗಳಿರಬೇಕಾಗುತ್ತೆ, ಯಾವೆಲ್ಲ ಶಕ್ತಿಗಳು ಕೆಲಸ ಮಾಡಬೇಕಾಗುತ್ತೆ ಅನ್ನೋದನ್ನು ಇದರಿಂದ ತಿಳ್ಕೋಬಹುದಾಗಿರುತ್ತೆ. ಇದನ್ನು ತಿಳ್ಕೊಂಡು ನೀವು ನಿಮ್ಮ ಸುತ್ತಮುತ್ತಲಿರುವಂತಹ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ. ರಾಷ್ಟ್ರದ ಪರಿಸ್ಥಿತಿಗೆ ಇದನ್ನು ಅನ್ವಯಿಸ್ಕೊಂಡು ನಿಮ್ಮ ತಿಳುವಳಿಕೆಗಳನ್ನು ಹೆಚ್ಚಿಸ್ಕೊಳ್ಳಿ. ಧನ್ಯವಾದಗಳು.